ನೀವು ಕೆಲಸ ಮಾಡ್ತಿರೋ ಕಂಪನಿನೋ, ಫ್ಯಾಕ್ಟ್ರಿನೋ, ಆಫೀಸ್ನಲ್ಲೋ ಅಥವಾ ಫೀಲ್ಡ್ ವರ್ಕ್ನಲ್ಲೋ ಮಧ್ಯಾಹ್ನ ಊಟಕ್ಕೆ ಎಷ್ಟು ಹೊತ್ತು ವಿರಾಮ ಕೊಡ್ತಾರೆ? ಅರ್ಧ ತಾಸು, ಮುಕ್ಕಾಲ್ ತಾಸು ಅಷ್ಟೇ ತಾನೇ? ಆದ್ರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ಕೆಲಸಗಾರರಿಗೆ ಈಗ ಮಧ್ಯಾಹ್ನದ ಹೊತ್ತು ಎರಡೂವರೆ ತಾಸು ಬ್ರೇಕ್ ಕೊಡಲಾಗ್ತಿದೆ. ನಿಧಾನವಾಗಿ ಊಟ ಮಾಡಿ ಆರಾಮಾಗಿ ಒಂದಷ್ಟು ವಿಶ್ರಾಂತಿ ಪಡೆದು ಮತ್ತೆ ಫ್ರೆಶ್ ಆಗಿ ಕೆಲಸ ಶುರು ಮಾಡ್ಕೋಬಹುದು. ಜೂನ್ ಹದಿನೈದರಿಂದ ಶುರುವಾಗ್ತಿರೋ ಮಧ್ಯಾಹ್ನದ ವಿರಾಮಕ್ಕೆ ಸಂಬಂಧಿಸಿದಂತೆ ಅಲ್ಲಿನ ಆಡಳಿತದಿಂದ ಅಧಿಕೃತ ನಿಯಮಾವಳಿಗಳನ್ನು ಬಿಡುಗಡೆ ಮಾಡಲಾಗಿದೆ. ಭಾರತದಲ್ಲಿ ಮುಂಗಾರು, UAEನಲ್ಲಿ ಬೇಸಿಗೆ. ಮಧ್ಯಾಹ್ನ ಮೂರು ಗಂಟೆವರೆಗೂ ಕೆಲಸಕ್ಕೆ ಬ್ರೇಕ್. ಕರ್ನಾಟಕ ಸೇರಿದಂತೆ ಭಾರತದ ಬಹುತೇಕ ಭಾಗಗಳಲ್ಲಿ ಮುಂಗಾರು ಪ್ರವೇಶದಿಂದ ಮಳೆಯು ಶುರುವಾಗಿದೆ. ಇನ್ನು ಸೆಪ್ಟೆಂಬರ್ವರೆಗೂ ಮಾನ್ಸೂನ್ ಎಫೆಕ್ಟಿಂದ ಆಗಾಗ ಮಳೆ ಸುರಿಯುವ ಮುನ್ಸೂಚನೆಯನ್ನು ಹವಾಮಾನ ಇಲಾಖೆ ಕೊಟ್ಟಿದೆ. ಕೃಷಿ ಚಟುವಟಿಕೆಗಳು ಗರಿಗೆದರುತ್ತಿವೆ. ಆದರೆ ಮಧ್ಯಪ್ರಾಚ್ಯದ ಯುಎಇಯಲ್ಲಿ ಈಗ ಚುರುಕು ಮುಟ್ಟಿಸುವ ಬಿಸಿಲು ಬೀಳುತ್ತಿದೆ. ಜೂನ್ನಿಂದ ಸೆಪ್ಟೆಂಬರ್ವರೆಗೂ ಮರಳುಗಾಡಿನ ತೀವ್ರವಾದ ಬೇಸಿಗೆಯ ಬಿಸಿಲು ರಾಚಲಿದೆ. ಉಷ್ಣಾಂಶವು ಮಧ್ಯಾಹ್ನದ ವೇಳೆಗೆ ತೀವ್ರ ಮಟ್ಟಕ್ಕೆ ಹೋಗಲಿದೆ. ಅಂತಹ ಬಿಸಿಲ ಜಳದಲ್ಲಿ ಕೆಲಸ ಮಾಡೋದು ಅಸಾಧ್ಯದ ಮಾತು. ಶಾಖ ಮತ್ತು ಬಿಸಿಗಾಳಿಯು ಆರೋಗ್ಯದ ಮೇಲೆ ಪರಿಣಾಮ ಬೀರೋ ಸಾಧ್ಯತೆ ಹೆಚ್ಚು. ಹಾಗಾಗಿಯೇ ಮಧ್ಯಾಹ್ನದ ಹೊತ್ತು ಹೊರಗೆ ಓಡಾಡದಂತೆ, ಕೆಲಸ ಮಾಡದಂತೆ ಯುಎಇ ಸರ್ಕಾರವು ಸೂಚನೆಗಳನ್ನು ಹೊರಡಿಸಿದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಅಬುಧಾಬಿ, ದುಬೈನಲ್ಲಿ ಭಾರತೀಯ ಮೂಲದವರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಫ್ಯಾಕ್ಟರಿ, ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋರಿಂದ ಹಿಡಿದು ಹಣಕಾಸು, ಆರೋಗ್ಯ, ಹೋಟೆಲ್, ಟೆಕ್ ಕ್ಷೇತ್ರಗಳಲ್ಲೂ ಉದ್ಯೋಗದಲ್ಲಿದ್ದಾರೆ. ಹಾಗೆ ಕಟ್ಟಡ ನಿರ್ಮಾಣ ಕಾರ್ಯಗಳು, ತೈಲ ಹಾಗೂ ಅನಿಲ ಉತ್ಪಾದನೆ ಮತ್ತು ಸಂಸ್ಕರಣೆ ಕೇಂದ್ರಗಳಲ್ಲಿ ಸಾವಿರಾರು ಜನರು ದುಡಿಯುತ್ತಿದ್ದಾರೆ. ಇದೇ ಜೂನ್ ಹದಿನೈದರಿಂದ ಸೆಪ್ಟೆಂಬರ್ ಹದಿನೈದರವರೆಗೂ ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಮೂರು ಗಂಟೆಯವರೆಗೂ ಹೊರಗೆ ಕೆಲಸ ಮಾಡೋವರಿಗೆ ಬ್ರೇಕ್ ಇರಲಿದೆ. ಅದರ ಬಗ್ಗೆ ಕಠಿಣವಾದ ಮಾರ್ಗಸೂಚಿಯನ್ನು ಮಾನವ ಸಂಪನ್ಮೂಲ ಸಚಿವಾಲಯವು ಹೊರಡಿಸಿದೆ. ವಿದೇಶಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಯುಎಇಯಲ್ಲಿ ಕೆಲಸ ಮಾಡೋದ್ರಿಂದ ಅಂತಾರಾಷ್ಟ್ರೀಯ ಮಟ್ಟದ ಕ್ರಮಗಳನ್ನು ಆಡಳಿತವು ಅಳವಡಿಸಿಕೊಂಡಿದೆ. ಸತತ ಇಪ್ಪತ್ತೊಂದು ವರ್ಷಗಳಿಂದ ಮಿಡ್ ಡೇ ಬ್ರೇಕ್ ಅನ್ನು ಯುಎಇ ಅನುಸರಿಸುತ್ತಿದೆ. ಅತಿಯಾದ ಬಿಸಿಲಿಂದ ಉಂಟಾಗುವ ಆರೋಗ್ಯ ಸಮಸ್ಯೆಗಳಿಂದ ತಪ್ಪಿಸಲು ಈ ಕ್ರಮಗಳನ್ನು ಅನುಸರಿಸಲಾಗ್ತಿದೆ. ಕಾರ್ಮಿಕರ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಲಾಗ್ತಿದ್ದು, ಈ ಕ್ರಮಗಳನ್ನು ಶೇಕಡ ತೊಂಬತ್ತೊಂಬತ್ತರಷ್ಟು ಅನುಷ್ಠಾನಕ್ಕೆ ತರಲಾಗಿದೆ. ಕೆಲಸಗಾರರಿಗೆ ಎಸಿ ವ್ಯವಸ್ಥೆ ಮಾಡಬೇಕು. ಮಾನವ ಸಂಪನ್ಮೂಲ ಸಚಿವಾಲಯದಿಂದ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಕೆಲಸಗಾರರ ಸುರಕ್ಷತೆಯ ಬಗ್ಗೆ ಗಮನಹರಿಸಿದ್ದಾರೆ. ಕಂಪನಿಗಳು ಕೆಲಸಗಾರರಿಗಾಗಿ ಮಧ್ಯಾಹ್ನದ ಬ್ರೇಕ್ ವೇಳೆ ವಿಶ್ರಾಂತಿಗೆ ಒಳಾಂಗಣ ವ್ಯವಸ್ಥೆ, ಏರ್ ಕಂಡೀಷನ್ ವ್ಯವಸ್ಥೆ ಮಾಡುವಂತೆಯೂ ಆಗ್ರಹಿಸಲಾಗಿದೆ. ಪ್ರಾಥಮಿಕ ಚಿಕಿತ್ಸೆಯ ವ್ಯವಸ್ಥೆ ಇರಬೇಕು. ಕುಡಿಯಲು ನೀರು ಹಾಗೂ ಎಲೆಕ್ಟ್ರೋಲೈಟ್ ಸಪ್ಲಿಮೆಂಟ್ಗಳ ವ್ಯವಸ್ಥೆ ಮಾಡಬೇಕಾಗುತ್ತದೆ. ಆದರೆ ಎಲೆಕ್ಟ್ರಿಸಿಟಿ, ನೀರು ಹಾಗೂ ಸ್ವಚ್ಛತೆ, ಕಾಂಕ್ರೀಟ್ ಕಾಮಗಾರಿಗಳು, ಟ್ರಾಫಿಕ್ ನಿರ್ವಹಣೆಯಂಥ ಸೇವೆಗಳಿಗೆ ನಿರ್ಬಂಧ ಇರುವುದಿಲ್ಲ. ತುರ್ತು ಮತ್ತು ಅಗತ್ಯ ಸೇವೆಗಳನ್ನು ಎಲ್ಲ ಸಮಯದಲ್ಲಿಯೂ ಮುಂದುವರಿಸೋಕೆ ಅವಕಾಶ ಕೊಡಲಾಗಿದೆ.
ಕಂಪನಿಗಳು ಕಾರ್ಮಿಕರಿಗೆ ಸರಿಯಾದ ವ್ಯವಸ್ಥೆ ಕಲ್ಪಿಸದಿದ್ದರೆ ಪ್ರತಿ ಕೆಲಸಗಾರರ ಆಧಾರದ ಮೇಲೆ ಒಬ್ಬರಿಗೆ ಐದು ಸಾವಿರ ದಿರ್ಹಂ ಹಾಗೂ ಎಂಬತ್ತು ಸಾವಿರವರೆಗೂ ದಂಡ ಹಾಕಬಹುದು. ಸುಮಾರು ಇನ್ನೂರು ದೇಶಗಳ ನಾಗರಿಕರು ಯುಎಇಯಲ್ಲಿ ಕೆಲಸ ಮಾಡುತ್ತಿದ್ದಾರೆ ಹಾಗೂ ವಾಸಿಸುತ್ತಿದ್ದಾರೆ.